ಮುತ್ತುಗದ ಗಿಡ ಇದು ನೋಡಿ, ಎಷ್ಟು ಚೆನ್ನಾಗಿ ಬೆಳೆದಿದೆ. ಇದರಿಂದ ಊಟದ ಎಲೆಯನ್ನು ತಯಾರಿಸ್ತಾರೆ. ನಾವೆಲ್ಲ ಇಸ್ತ್ರದ ಎಲೆ ಅಂಥೇಳಿ ಕರಿತೇವೆ. ಇದನ್ನು ಇಸ್ತ್ರದ ಎಲೆ ಅಂಥೇಳಿ ಮಾರಾಟಕ್ಕೆ ಅಂಗಡಿಗಳಲ್ಲಿ ಸಿಗುತ್ತೆ. ಒಣ ಎಲೆಗಳಾಗಿರುತ್ತೆ. ಇದನ್ನು ಒಂದೊಂದೇ ಎಲೆಗಳನ್ನು ಮಳೆಗಾಲದಲ್ಲಿ ಬಿಡಿಸಿ ತಂದು ಒಣಗಿಸಿ ಇದನ್ನು ಪೋಣಿಸಿ ಎತ್ತಿಟ್ಕೋತಾರೆ. ಅದನ್ನು ಯಾವಾಗ ಬೇಕಾದರೂ ಅದನ್ನು ನೆನೆಸ್ಬಿಟ್ಟು ಎಲೆಯನ್ನು, ಊಟದ ಎಲೆಯನ್ನು ತಯಾರು ಮಾಡ್ತಾರೆ. ನಾನು ಸಹ ಈ ಗಿಡವನ್ನು ತೋರಿಸ್ತಾ ಇದ್ದೇನೆ. ನೋಡಿ ಎಷ್ಟು ಚೆನ್ನಾಗಿದೆ. ಹತ್ತಿರ ಹೋಗೋಣ, ಇದರ ಎಲೆ ಹತ್ತಿರ ಹೇಗಿದೆ ಅಂಥೇಳಿ ನೋಡಿ. ಇದು ಊಟದ ಎಲೆ, ಇದನ್ನು ಮುತ್ತುಗದ ಎಲೆ ಅಂಥೇಳಿ ಕರೀತಾರೆ ಹಾಡಲ್ಲಿ. ನೋಡಿ ಕಾಣಿಸ್ತಾ ಇದೆ. ಬಿಸಿಲಿದೆ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ. ನೋಡಿ ಹೇಗಿದೆ ಇದು ಮುತ್ತುಗದ ಎಲೆ. ಇವಾಗ ಸರಿಯಾಗಿ ಕಾಣಿಸ್ತಾ ಇದೆ ನೋಡಿ, ಎಷ್ಟು ದೊಡ್ಡ ದೊಡ್ಡ ಎಲೆಗಳಿವೆ ಇಲ್ಲಿ. ಈ ಎಲೆಗಳನ್ನು ಒಂದೊಂದಾಗಿ ನಾವು ಕೀಳಬೇಕು. ನೋಡಿ ಹೀಗೆ, ನೋಡಿ ಹೀಗಿದೆ ಇದು ಎಲೆ. ಇದನ್ನು ಕಿತ್ಬಿಟ್ಟು ನಾವು ಇದರ ಸುತ್ತಲೂ, ಇದು ಮಧ್ಯದ ಎಲೆ, ಇದನ್ನು ಕಿತ್ತು ಸುತ್ತಲೂ ಸಹ ನಾವು ಹಂಚಿಕಡ್ಡಿ ಸಹಾಯದಿಂದ ಎಲೆಗಳನ್ನು ಹೆಣಿಬೇಕು. ಹೆಣೆದಂಥ ಎಲೆಗಳನ್ನು ಒಣಗಿಸಿ ನಾವು ಮಾರಾಟ ಮಾಡ್ತಾರೆ ಬೇರೆಯವರು. ನಾವು ಮನೆಗಾದರೆ ನಾವೇ ಮಾಡ್ಕೊಳ್ಬಹುದು. ಅದು ನನ್ನ ಅಜ್ಜಿ ಹೇಳ್ಕೊಟ್ಟಿದ್ರು ಇದನ್ನು. ಅಜ್ಜಿ ಮಾಡ್ತಾಯಿದ್ರು ಚಿಕ್ಕವಳಿದ್ದಾಗ, ನಾನು ಕಲ್ತ್ಕೊಂಡಿದ್ದೆ. ನಾನು ಇದನ್ನು ಇವಾಗ ಬಿಡಿಸ್ಕೊಂಡು ನಿಮಗೆ ತೋರಿಸ್ತೀನಿ ಹೇಗೆ ಮಾಡುವುದು ಇಸ್ತ್ರದ ಎಲೆಗಳನ್ನು ಅಂಥೇಳಿ. ಪ್ಲಾಸ್ಟಿಕ್ ಎಲೆಗಳು ಈಗ ಬಂದುಬಿಟ್ಟು ಈ ಎಲೆಗಳಿಗೆ ಒಂದು ಏನು ಹೇಳ್ತಾರೆ, ಬೇಡಿಕೆ ಕಡಿಮೆ ಆಗಿಬಿಟ್ಟಿದೆ. ಇದ್ರ ಬೆಲೆನೂ ಜಾಸ್ತಿ ಅಂತ ಎಲ್ಲರೂ ಪ್ಲಾಸ್ಟಿಕ್ ಮೊರೆ ಹೋಗ್ತಾರೆ. ನೋಡಿ, ಪ್ಲಾಸ್ಟಿಕ್ ಬೇಡ ಅನ್ನೋದಾದರೆ ಈ ಥರ ಎಲೆಗಳನ್ನು ಹುಡ್ಕೊಂಡು ಹೋಗಿ ನಾವು ಮಾಡಬೇಕು. ತುಂಬ ಗಿಡಗಳಿದೆ ಇಲ್ಲಿ ಒಂದೆರಡು, ಅದನ್ನು ನಾನು ಬಿಡಿಸಿ ನಿಮಗೆ ತೋರಿಸ್ತೇನೆ ನೋಡಿ.
ನೋಡಿ, ಈ ಥರ ಮಧ್ಯದಲ್ಲಿ ದೊಡ್ಡದಾದ ಎಲೆ, ಆಮೇಲೆ ಪಕ್ಕದಲ್ಲಿರ್ತಕ್ಕಂಥ ಎಲೆಗಳನ್ನು ಸುತ್ತಲೂ ಸೇರಿಸ್ತಾ ಹೋಗಬೇಕು. ನಾನು ಇದನ್ನೆಲ್ಲ ಕಿತ್ಕೊಂಡು ಹೋಗಿ ನಿಮಗೆ ತೋರಿಸ್ತೇನೆ ಮನೆಯಲ್ಲಿ.
ನೀವಿಲ್ಲಿ ನೋಡ್ತಾ ಇರುವಂಥದ್ದು ಮುತ್ತುಗದ ಮರ. ದೊಡ್ಡದಾಗಿ ಬೆಳೆದು ಕೆಂಪು ಹೂವನ್ನು ಅದು ಬಿಟ್ಟಿದೆ ನೋಡಿ, ಬಣ್ಣದ ಹೂವು. ಇದು ಪವಿತ್ರ ಗಿಡವೆಂದೇ ಪ್ರಸಿದ್ಧಿಯನ್ನು ಪಡೆದಿದೆ. ಇದರ ಕಡ್ಡಿಗಳಿಂದ ಹೋಮ ಮತ್ತು ಹವನಾದಿಗಳನ್ನು ಸಹ ಮಾಡ್ತಾರೆ. ಇಂತಹ ಒಂದು ಪರಮ ಪವಿತ್ರ ಗಿಡವನ್ನು ನಾವು ಉಳಿಸ್ಬೇಕು, ಬೆಳೆಸಬೇಕು. ನಮಸ್ಕಾರ.